ಹೆಂಗಾಗೈತಿ?
ನಾವು ಕೇಳ್ತೀನಿ.
ನೀ ತಿಂದಿಲ್ಲ?
ನಾ ತಿಂದಿಲ್ಲ.
ನೀನು ತಿಂದಿಲ್ಲ?
ತಿಂದಿಲ್ಲ.
ಬಾ ಬಾ, ಕೆಳಗೆ ಬಾ. ಬರಲ್ಲ ಅದು, ಕೆಳಗೆ ಬರಲ್ಲ ಅದು. ಬಾ ಇಲ್ಲಿ ಬಾ. ಫ್ರೆಂಡ್ಸ್, ಪೂಜೆ ಅಂತ ಆಯ್ತು ನೋಡ್ರಿ. ಹೆಂಗೆ ಬಂದೈತಿ? ಏನು ವಾಕಿಂಗ್ ಮಾಡಾಕತ್ತೀರಿ?
ಹ್ಞೂ, ವಾಕ್ ಇಬ್ಬರಿಗೆ.
ಹ್ಞೂ, ಅಯ್ಯಯ್ಯೋ, ಹೋಯ್ತೇನ್ರಿ?
ಸಾಮ್ರಾಜ್ಯಪ್ರದ ಹನುಮಂತ ರಾ.
ಫ್ರೆಂಡ್ಸ್, ನೋಡ್ರಿ, ಅಲ್ಲಿ ಪುಳಿಯೋಗರೆ ಪ್ರಸಾದ ಕೊಟ್ಟರೆ ಇಡ್ತಾರೆ. ಹೋಗಿ ನಾ ಮಾತಾಡಿಲ್ಲ, ಹಂಗಾಗಿ ಸುಮ್ಮನೆ ನೋಡ್ರಿ. ಈಗ ನಾ ಮಾತಾಡೋಣ ಚಲೋ ಮಾಡ್ತೀವಿ. ಫ್ರೆಂಡ್ಸ್, ಇವಾಗ ಬೆಳೆ ಬೆಳಿಗ್ಗೆನೆ ಇವತ್ತು ಬೇಗ ತಿಂಡಿ ಆಗೈತೆ ನೋಡ್ರಿ. ಇಡ್ಲಿ ನಿನ್ನೆ ಹೇಳಿದ್ನಲ್ಲ ಇಡ್ಲಿಗೆ ಹಾಕಿದ್ದೆ ಅಂತೇಳಿ, ಇಡ್ಲಿ ಒಂದು ಕೈ ತೆಗ್ದಿದ್ದೀನಿ, ಮತ್ತೊಂದು ಕೈ ಹಾಕಿಟ್ಟಿನಿ ನೋಡ್ರಿ. ನಾನು ಈಗ ಈಗ ಹಾಕಿಟ್ಟಿನಿ, ಜಸ್ಟ್ ತೆಗೆದು ಈಗ ಹಾಕಿಟ್ಟೀನಿ. ಎಲ್ಲಿ ರಾತ್ರಿ ಒಂದು ಸ್ವಲ್ಪ ಮಸಾಲೆ ರೊಟ್ಟಿ ಹಾಕಿದ್ದೆ, ಅವನು ಬಿಸಿ ಮಾಡೀನಿ. ಕಾಯಿ ಚಟ್ನಿನೂ ಆಗೈತೆ ನೋಡ್ರಿ. ಇಷ್ಟು ಹೆಂಗಾಗೈತನ. ಒಗ್ಗರಣೆ ಹಾಕ್ಬೇಕಾಗಿತ್ತು, ಇವ್ರು ಅರ್ಜೆಂಟ್ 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 ಮಾಡಿದ್ರು, ಹಂಗಾಗಿ ಒಗ್ಗರಣೆನೂ ಹಾಕಿಲ್ಲ, ಏನೂ ಹಾಕಿಲ್ಲ, ಹಾಗೆ ಬಿಟ್ಟಿನಿ. ಇಲ್ಲಿ ಸಾಂಬಾರು, ತೊಗರಿಕಾಳು ಸಾಂಬಾರು ಮಾಡಿ ನೋಡ್ರಿ ಇವತ್ತು ಇಡ್ಲಿ ಜೊತೆ ಕಾಂಬಿನೇಷನ್ ಅಲ್ಲಿದು, ಆದ್ರೂ ಮಾಡೀನಿ. ತೊಗರಿಬೇಳೆ ಸಾಂಬಾರು ಮಾಡಬೇಕಾಗಿತ್ತು, ಚೆನ್ನಾಗಿರ್ತಿತ್ತು ಇಡ್ಲಿ ಜೊತೆಲಿ. ಆದ್ರೆ ರಾತ್ರಿ ಮುದ್ದೆ ಏನಾರ ಮಾಡೋಣ ಅಂಥೇಳಿ ತೊಗರಿಬೇಳೆ ಸಾಂಬಾರನ್ನ, ತೊಗರಿ ಕಾಳು ಸಾಂಬಾರನ್ನ ಮಾಡ್ಕೊಂಡಿದ್ದೀನಿ. ಹಿಂಗಾಗೈತೆ ನೋಡಿರಿ. ಇದಕ್ಕೆ ನುಗ್ಗೆಕಾಯಿ, ಬೀನ್ಸು, ಕ್ಯಾರೆಟು, ಆಲೂಗೆಡ್ಡೆ ಎಲ್ಲ ಹಾಕಿ ಮಾಡ್ಬೇಕು, ಇನ್ನೂ ಚೆನ್ನಾಗಿರುತ್ತೆ. ಬದನೆಕಾಯಿ ಅದನ್ನೆಲ್ಲನೂ. ಆದರೆ ನಾನೇನೂ ಹಾಕಿಲ್ಲ, ಮನೆ ಉಣ್ ಉಣ್ಣಲ್ಲ ಇವರು, ಹಾಗಾಗಿ ಏನೂ ಹಾಕಿಲ್ಲ ನಾನು. ಇಷ್ಟು ಆಗೈತೆ ನೋಡಿರಿ ಇವತ್ತು ಬೆಳಗ್ಗೆದು. ಇದನ್ನು ಪ್ಲೇಟ್ ಮುಚ್ಚಿಡ್ತೀನಿ. ಇಲ್ಲಿ ಕಂಬಿರು ಸಾಕು. ನಮ್ಮದು ಇಷ್ಟು ನಡೆದೈತಿ. ಇಲ್ಲಿ ಹಳಿಯನು ಮಾವನು ತಿಂಡಿ ನಡ್ಸ್ಯಾರ. ಹೆಂಗಾಗೈತಿ?
ಸೂಪರ್.
ರಾತ್ರಿದು ಒಂದಿಟ್ಟು ತಂಗ್ಳ, ಒಂದಿಟ್ಟು ಬಿಸಿ.
ದಪಾಟಿ ಭಾರಿ ಟೇಸ್ಟ್ ಬಂದವು. ಹಾಂ, ಸೂಪರ್.
ಇಡ್ಲಿ ಸಾಂಬಾರು ಹೆಂಗಾಗೈತಿ?
ನಾವು ಕೇಳ್ತೀನಿ.
ನೀ ತಿಂದಿಲ್ಲ?
ನಾ ತಿಂದಿಲ್ಲ.
ನೀನು ತಿಂದಿಲ್ಲ?
ತಿಂದಿಲ್ಲ.
ಏನು ಸಾಂಬಾರು ತಿಂದಿಲ್ಲ? ಮತ್ತೆ ಏನು ಉಂಡ್ರಿ ಇರ್ತಾನ ಬರೀ ದಪ್ಪಟ್ಟು ತಿಂದ್ರೇನು?
ದಪಾಟಿ ತಿಂದೆ ಫಸ್ಟ್ ಟೈಮ್.
ಹ್ಞೂ.
ದಪಾಟೆ.
ಚಟ್ನಿ ಭಾರಿ ಆಗಿದೆ.
ನೋಡ್ರಿ, ಇವ್ರು ನಾಷ್ಟ ಮಾಡತ್ತಾರೆ. ನಮ್ಮ ಗಿಣಿ ಅಮ್ಮ ಗಿಟ್ಟ ಯಾಕೆ ಹೋಗೋವಲ್ತಾರೆ, ಸುಮ್ಮನೆ ಆಗೈತಲ್ಲ. ಹ್ಞೂ ಅಂದೆ ನಾನು ಅನ್ನಕ್ಕೆ ಸ್ಟಾರ್ಟ್ ಮಾಡ್ಕೊಂತ.
ಸ್ವಲ್ಪ ಕೊಬ್ಬರಿ ತಿನ್ನ.
ಕೊಬ್ಬರಿ ಕೊಬ್ಬರಿ ತಿಂತ ಬೇಕಾ ನಿನಗೂ?
ಬೇಕಾ? ಹ್ಞೂ.
ಈ ಕೊಬ್ಬರಿ ತಿಂತ ಎಳೆ ಕೊಬ್ಬರಿ, ನಾನು ಗಟ್ಟಿ ಕೊಬ್ಬರಿ ತಿಂತಾನ ಅನ್ಕೊಂತ. ಬಾ ಬಾ ಕೆಳಗೆ ಬಾ, ಬರಲ್ಲ ಅದು, ಕೆಳಗೆ ಬರಲ್ಲ ಅದು. ಬಾ ಇಲ್ಲಿ ಬಾ,
ಮುಂದೆ ಮುಂದೆ
ಕೆಳಗೆ ಬಾ, ಕೆಳಗೆ ಬಾ, ಕೆಳಗೆ ಬಾ, ಕೆಳಗೆ.
ಬಡ್ಡಿ ಮಗನಿಗೆ ಇದ್ದಲ್ಲೇ ಕೊಡ್ಬೇಕೆಲ್ಲ.
ಹಾಂ ಹಾಂ ಹೊಟ್ಟೆ ಕೆಳಗೆ ಬರಲ್ಲ ನೋಡ್ರಿ. ಬಾ ಇಲ್ಲಿ ಬಾ, ಇಲ್ಲಿ ಬಾ, ಕೆಳಗೆ ಬಾ, ಇಲ್ಲಿ ಬಾ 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 ಬಾ, ಕೆಳಗಿಳಿ ಕೆಳಗಿಳಿ. ಹೋಗು, ಕೊಡಲ್ಲ ನಾನು. ಇಲ್ಲಿ ಕೆಳಗಿಳಿ ತಿನ್ಬೇಕಂದ್ರೆ.
ಹೊರಗೆ ಬಿಟ್ಟರೆ ಓಡಾಗ ಆಗ್ತಾನೆ ಮೊದಲು ಅವಸರ ಮಾಡಿ.
ಹಾಂ, ಹೊರಗೆ ಬಿಟ್ಟರೆ ಸಾಕು, ಮೊದಲು ಒಳಗೆ ಅಲ್ಲೇ ಕುಂದ್ರದು ವಾಪಸ್ಸು. ಉಣ್ಣಕ್ಕೆ ಬಾ ಅಂದ್ರೆ ಬರಲ್ಲ, ತಿನ್ನಕ್ಕೆ ಬಾ ಅಂದ್ರೆ ಬರಲ್ಲ. ನಾವೇ ಅಲ್ಲಿಗೆ ಒಯ್ದು ಬಾಯಿ ಕೊಡ್ಬೇಕು.
ಹೊರಗೆ ಬಿಟ್ಟರೆ ಒಳಗೆ ಒಳಗೆ ಹೋಗಿ ಕುಂದಿರ್ತಾನೆ.
ಇದು ಹೊರಗೆ ಬಂದು ಏನು ಒಳಗೆ ಬಂದು ಕುಂದಿರ್ತೈತಿ. ಅದು ಮೊದಲೇನೈತಿ, ನಾವು ಹೊರಗೆ ಹೊಡ್ಯೋಕೆ ಟ್ರೈ ಮಾಡೋದು. ಅದು ಅದ್ರಾಗ ಇದ್ರೊಳಗೆ ಕೂಡಿ ಹಾಕಿದ್ರೆ ಅದಕ್ಕೆ ನಾ ಬಿರಿ ಬಂದ್ಬಿಡ್ತಿತ್ತು, ಅದಕ್ಕೆ ಗೆಬ್ರಾಡ್ಬಿಡ್ತಿತ್ತು ಎಲ್ಲ.
ತಿರ್ಗಾಶ್ ಹೊಡಿ ತಿಂತದ.
ನಾಷ್ಟ ಏನು ತರಲಿ? ತ ತಿನ್ ಇದು ಚಟ್ನಿ, ಸಾಂಬಾರು, ರೊಟ್ಟಿ.
ಏನೂ ಬೇಡ.
ಕಿರಣ ಕೊಡ್ಲೆ?
ರೊಟ್ಟಿ.
ನಾನು ನಂಗೆ ಬಾಕ್ಸ್ ರೆಡಿ ಮಾಡತ್ತೀನಿ ನೋಡಿರಿ. ಒಂದು ಸಣ್ಣ ಸಣ್ಣ ಮಾಡೀನಿ, ಒಂದು ಮೂರು ಇಡ್ಲಿ ಹಾಕೀನಿ, ಸ್ವಲ್ಪ ಸೈಡಿಗೆ ಚಟ್ನಿ ಇಟ್ಟೀನಿ. ಸ್ನ್ಯಾಕ್ಸ್ ಏನು ಬೇಡವಂತೆ ಅದಕ್ಕೆ ಇದಕ್ಕೊಂದು ಎರಡು ಇಡ್ಲಿ ಹಾಕಿ ಇಲ್ಲಿ ಇದ್ರ ಮ್ಯಾಗ ಸಾಂಬಾರು ಹಾಕ್ತೀನಿ ಅಂದ್ರೆ ಚೆನ್ನಾಗಿರುತ್ತೆ ನೋಡಿರಿ. ಸ್ವಲ್ಪ ಜಾಸ್ತಿ ಹಾಕಿರ್ತೀನಿ ಸಾಂಬಾರು, ಯಾಕಂದ್ರೆ ಅಳ್ಕೊಳತ್ತೆ ನೋಡಿರಿ, ಆಮೇಲೆ ಇದಾಗುತ್ತೆ. ನೈನಾ ಕಾಳು ಹಾಕ್ಲೇನು? ಕಾಳು ಹಾಕ್ಲಿ ಒಂದು ಸ್ವಲ್ಪ ಕಾಳು. ನೈನೊಂದು ಬಾಕ್ಸು ರೆಡಿ ಆಯ್ತು ನೋಡಿರಿ. ಸ್ವಲ್ಪ ಆರಲಿ, ಆರಿದ ಮೇಲೆ ಮುಚ್ತೀನಿ. ಇದು ಬೇಡ, ಇದು ಮುಚ್ತೀನಿ. ಇದು ಆರಲಿ ಒಂಚೂರು, ಅವಳಿಗೆ ಒಂಚೂರು ಹಾಕಿ ಕೊಟ್ಬಿಡ್ತೀನಿ ತಟ್ಟೆಗೆ.
ಸಾಂಬಾರಿನ ಎಷ್ಟು ಹಾಕಿಯಲ್ಲ?
ಇಡ್ಲಿ ತಗೋ, ಅದು ಹೀರ್ಕೊಳತ್ತಮ್ಮ ಏನ, ಅದು ಹೀರ್ಕೊಂಡ್ಮೇಲೆ ಸರಿ ಹೋಗುತ್ತೆ.
ಎಷ್ಟು ಇಡ್ಲಿ ಹಾಕಿದೆ?
ಸಣ್ಣ ಸಣ್ಣ ಒಂದು ಮೂರು ಚಟ್ನಿ ಹಾಕಿಟ್ಟಿನಿ.
ಅಮ್ಮ, ಜಾಸ್ತಿ ಆಗುತ್ತಪ್ಪ ಅಂತ.
ಇಲ್ಲಿಲ್ಲ, ಜಾಸ್ತಿ ಆಗಲ್ಲ, ಸಣ್ಣದ ಭಾಳ ಸಣ್ಣದ ಇಡ್ಲಿ, ಜಾಸ್ತಿ ಆಗಲ್ಲ. ಈಗ ಕಾಳು ಹಾಕ್ಲೇಬೇಡಿ ಸದ್ದು ಉಣ್ಣಾಕಿ. ಈಗ
ಸಾಕು, ಅಷ್ಟಿಷ್ಟು ಸಾಕು.
ಬೇಡ.
ಹಾಕ್ಲಾಕ ಸಿ ಕಿರಣಿ ಏನು ಬೇಕು
ಒಂಚೂರು ಸಾಂಬಾರು.
ಹಾಕು. ಹಿಂಗೆ ತಗೋ ನೈನಾ,
ಹಾ, ಬಂದೆ. ಪಿಂಟ್ಯಾ, ನಿಂತ್ಯಾ ಪಿಂಟ್ಯಾ? ಪಿಂಟು, ಏ ಪಿಂಟು,
ಇಡ್ಲಿ ಸಾಕು, ಸ್ಟಾಪ್ ಮಾಡ್ಬಿಡು ಈಗ. ಒಂದು ದಪಟ ಆಗ್ಬಿಡು.
ಸಾಕು ಅಷ್ಟೇ.
ಹಂಗ ನಮ್ಗೆ ನಾವು ಹೋಗ್ಕೊಟ್ರ
ಹತ್ತಿತ್ತು ನೋಡಿ,
ಬಿಡು ಬಿಡು, ಅದಕ್ಕೆ ಹಾಕಿ ಗೊತ್ತೈತೆ ನಾವು.
ಹಾಕ್ಬಿಡ್ಲ ಇನ್ನೊಂದು ತಗೋ ಇಡಿ.
ಇಲ್ಲ, ಸಾಕು. ಏ, ಹಾಕು.
ಈಗ ನೈನಾ ತಗೋ, ನೀ ತಿನ್ಕೊ. ಆಮೇಲೆ ಫಸ್ಟ್ ಬಾಟ್ಲಿ ಬಾಟ್ಲಿ ಆಮೇಲೆ ತುಂಬಕತ್ತೆ ಅಂತ ಫಸ್ಟ್ ನಾಷ್ಟ ಮಾಡ್ಕೊ ಬೇಗ. ಇಡ್ಲಿ ಇಡ್ಲಿ ತರಲಿ ಯಾರೇ?
ನಮ್ಮ ನಾಷ್ಟ ಮಾಮ. ಅಕ್ಕ.
ಎಲ್ಲರದು ನಾಷ್ಟ ನಡ್ದೈತೆ ನೋಡ್ರಿ. ನಮ್ಮ ಗಿಳಿ ರಾಮಂದು ಅವಂಗು ಇಡ್ಲಿ ಸಾಂಬಾರು ಚಟ್ನಿ ಮೂರನ್ನು ಕಲಸಿಟ್ಟಿನಿ. ಇವತ್ತೇ ಇದೇ ಫಸ್ಟ್ ಟೈಮ್ ಅಲ್ಲ, ನೀನು ರಾತ್ರಿಯಿಂದ ಸ್ಟಾರ್ಟ್ ಆಗೈತೆ ಅವ ಊಟ ಮಾಡೋದು. ಏಯ್ ಸಾಕು, ಕೂಗ್ಬೇಡ, ಸುಮ್ಮನೆ ತಿನ್ನು. ಆಗ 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 ಒಟ್ಟು ಒಳಗೆ ಹೋಗ್ಬೇಕದು ಈ ಸದ್ದು. ತಿನ್ನಂದ್ರೆ ಸಿಟ್ಟು ಬಂತದಕ್ಕೆ.
ಅಮ್ಮ, ಅಲ್ಲಿ ರೋಸ್ ಐತಲ್ಲ, ಅಲ್ಲಿ ಹೋಗ್ಬಿಟ್ಟು ಬಂದಿದೀವಿ.
ಹ್ಞೂ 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 ಬತ್ತ ತಾನೆ?
ಅಲ್ಲಿಂದ ಹೊಡ್ಕೊಂಡು ಅವನು ಸಹ ಅಷ್ಟೊಂದು ಸಲ ಹೊಡ್ಕೊಂಡು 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 ಬಂದ್ಬಿಡ್ತು ಒಳಗೆ.
ಹ್ಞೂ ಬತ್ತ ಹತ್ತು ಕುಂದ್ರಕತ್ ನಮ್ಮ ಮ್ಯಾಗ ಮತ್ತೆ ಗಂಟಿಟ್ಟೈತೆ ಅಲ್ಲಿ.
ಹ್ಮ್ ತಗ ಹತ್ತು ನೋಡೋದು.
ಹ್ಞೂ ಒಟ್ಟು ಅಲ್ಲಿಗೆ ಆ ಮೂಲಿಗೆ ಹೋಗಿ ಕುಂದ್ರಬೇಕಾಗ್ತದ. ಕತೆ ಕತೆ ಇದ್ದದ್ದು.
ಅಲ್ಲಿ ಕುಂದಸೆ ಊಟ ಮಾಡ್ಸ್ಬೇಕಾಗತ್ತ.
ತಗೋ, ಹ್ಞೂ ತಗೋ ತಗೋ, ಇಲ್ಲಾರು ತಿನ್ನು.
ಮ್ಯಾಲೆ ಇಟ್ಕೋ.
ಹ್ಞೂ ತಗೋ, ತಿನ್ನು ತಿನ್ನು ತಗೋ. ನಾನಂತೂ ಉಣ್ಸಲ್ಲ ನಿನಗೆ, ತಿನ್ಬೇಕು ನೀನೇ ಅಷ್ಟೇ. ಉಣಿಸಿ ಉಣಿಸಿ ರೂಢಿ ಮಾಡಿ ನಿನಗೆ ಬೇಸ್ನಾಗ. ಹ್ಞೂ ತಿನ್ನು
ಬಾಯಿ ಮುಚ್ಕೊಂಡ್ ತಿನ್ನು.
ತಿನ್ನು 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 ತಿನ್ನು
ಹ್ಮ್.
ತಿನ್ನು. ನಾ ತಿನ್ಸಲ್ಲ ಪಿಂಟು, ತಿನ್ನು ತಿನ್ನು ತಿನ್ನು. ಫ್ರೆಂಡ್ಸ್, ಪೂಜೆ ಅಂತ ಆಯ್ತು ನೋಡ್ರಿ, ಹೆಂಗಾಯ್ತಂತ. ಮನಸ್ಸಿಗೆ ಒಂಥರ ಸಮಾಧಾನ ನೆಮ್ಮದಿ ಅನ್ನಂಗೆ ಅನ್ಸುತ್ತೆ ನೋಡ್ರಿ. ಇವಾಗ ಪೂಜೆ ಕೆಲಸ ಎಲ್ಲ ಮುಗೀತು ಅಂತಂದ್ರೆ ಸಮಾಧಾನ ಅನ್ನಂಗೆ ಅನ್ಸುತ್ತೆ ಮನಸ್ಸಿಗೆ. ಕರೆಂಟ್ ಹೋಗೈತೆ, ಕರೆಂಟ್ ಇಲ್ಲ, ಆದರೂ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ನೋಡ್ರಿ ದೀಪ ಹಚ್ಚಿದಕ್ಕೆ. ಫ್ರೆಂಡ್ಸ್, ಇವಾಗ ನಾನು ಫ್ರೆಶ್ ಅಪ್ ಆಗಿ ಬಂದು ಮತ್ತೆ ಬ್ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಬೆಳಗ್ಗೆ ಕೆಲಸ ಅಂತೂ ಫುಲ್ ಗಡಿಬಿಡಿ ಇರ್ತೈತೆ ನೋಡ್ರಿ. ಆವಾಗ ಎಲ್ಲನೂ ನೀಟಾಗಿ ಮಾಡ್ಕೊಳಕ್ಕಾಗಂಗಿಲ್ಲ. ಹಾಗಾಗಿ ಅವ್ರಿಗೆ ಬೆಳಿಗ್ಗೆನೇ ನಾಷ್ಟ ಬೇಕು ಅಂತಂದರು. ನಾಷ್ಟ ಮಾಡ್ಕೊಂಡು ಇವತ್ತು ಕೆಲ್ಸಕ್ಕೆ ಹೋಗ್ತೀನಂದರು. ಹಾಗಾಗಿ ಬೆಳಗ್ಗೆ ಹೆಂಗೂ ಇಡ್ಲಿಗೆ ಹಾಕಿದ್ನಲ್ಲ, ಸಾಂಬಾರು ಚಟ್ನಿ ಒಂಚೂರು ಬೇಗ ಮಾಡ್ಕೊಂಡ್ರಾಯ್ತು ಅಂತೇಳಿ ಬೆಳೆ ಬೆಳಗ್ಗೆನೇ ಕೆಲಸನ ಫಾಸ್ಟಾಗಿ ಮಾಡಿಕೊಂಡೆ. ಈಗ ಅವರೆಲ್ಲರೂ ತಿನ್ಕೊಂಡು ಹೋಗಿದ್ದಾರೆ ನೋಡ್ರಿ. ನಾ ಏನಂದು ಎಲ್ಲ ಕೆಲಸ ಮುಗೀತು, ಅವಳಿಗೂ ನಾಷ್ಟ ತಿನ್ಕೊಂಡು ಡಬ್ಬಿಗೆ ಹಾಕಿ ರೆಡಿ ಮಾಡಿ ಕಳಿಸಿದ್ದೀನಿ. ನಮ್ಮ ಮನೆಯವರು ಮತ್ತು ಕಿರಣ್ ಅವರು ನಾಷ್ಟ ತಿನ್ಕೊಂಡು ಕೆಲ್ಸಕ್ಕೆ ಹೋಗಿದ್ದಾರೆ. ಈಗ ಲಾಸ್ಟಲ್ಲಿ ನಾನು ಸ್ನಾನ ಮಾಡ್ಕೊಂಬಂದು ಪೂಜೆನೂ ಮುಗಿಸಿದೆ. ಆಲ್ರೆಡಿ ನೀವು ವೀಡಿಯೋನೂ ನೋಡಿದ್ದೀರ. ಇವಾಗ ನೋಡಿ ಲಾಸ್ಟಲ್ಲಿ ಇನ್ನೊಂದು ಸ್ವಲ್ಪ ಹಿಟ್ಟು ಉಳ್ಕೊಂಡಿತ್ತು. ಅದಿನ್ನು ಉಳಿಸಿದ್ರೆ ನಾನು ಅಂದ್ಕೊಂಡೆ ಮಧ್ಯಾಹ್ನಕರ ಸಂಜೆಗರ ಹಾಕೋಣ ಅಂತ ಅಂದ್ಕೊಂಡಿದ್ದೆ. ಇನ್ನು ಎರಡು ಪ್ಲೇಟ್ ಎರಡು ಪ್ಲೇಟು ಅಷ್ಟೇ ಆಯಿತು ಅದು ಹಿಟ್ಟು. ಇನ್ನು ಅಷ್ಟಕ್ಕೋಸ್ಕರ ಎಲ್ಲನೂ ಮೊಸರು ಇಟ್ಕೊಂಡು ಕೂರೋದು ಸರಿ ಅನ್ಸಲ್ಲ ಅಂತ ಹೇಳ್ಬಿಟ್ಟು ಅವೆರಡು ಪ್ಲೇಟು ಇಡ್ಲಿ ಏನು ಹಿಟ್ಟೇನು ಉಳ್ಕೊಂಡಿತ್ತು ನೋಡ್ರಿ, ಅದು ಇಷ್ಟು ಹಿಟ್ಟನ್ನು ಹಾಕಿ ಅದಿಷ್ಟು ಇಡ್ಲಿ ಬೇಯಕ್ಕೆ ಇಟ್ಕೊಂಡಿದ್ದೀನಿ. ಇವಾಗ ನಾನು ನಾಷ್ಟ ಮಾಡ್ಬೇಕು ನೋಡ್ರಿ. ಸ್ನಾನ ಪೂಜೆ ಎಲ್ಲ ಆಗೈತಿ, ಇವಾಗ ನಾನು ನಾಷ್ಟ ಮಾಡಬೇಕು. ಟೈಮ್ ಬಂದು ಆಲ್ರೆಡಿ ಹನ್ನೊಂದು ಗಂಟೆ ಆಗೈತಿ. ಒಂದು ಸ್ವಲ್ಪ ಅಡುಗೆ ಮನೆ ಎಲ್ಲ ಕ್ಲೀನ್ ಮಾಡಿ, ಅದು ಏನೇನು ಮಾಡೋದು ಮಾಡಿ ಒಂದು ಸ್ವಲ್ಪ ತಕ್ಕ ಮಟ್ಟಿಗೆ ಕ್ಲೀನ್ ಮಾಡಿ ನಾಷ್ಟ ಮಾಡಿದೆ ಅಂತಂದ್ರೆ ಒಂದು ಸ್ವಲ್ಪ ಮನಸ್ಸು ಹಗ್ರ ಅನ್ನಂಗೆ ಅನಿಸುತ್ತೆ. ಹೊಟ್ಟೆಗೆ ಬಿದ್ದ ಮೇಲೆ ಕೆಲಸ ಮಾಡೋಕೆ ಆಗಲ್ಲ ನನ್ನ ಕಡೆಯಿಂದ, ಅದೇನೋ ಗೊತ್ತಿಲ್ಲ. ನಾಷ್ಟ ತಿನ್ನೋಕ್ಕಿಂತ ಮುಂಚೆನೇ ಸ್ವಲ್ಪ ಕೆಲಸ ಸ್ಪೀಡ್ ಆಗುತ್ತೆ ನಂದು. ನಾನು ಊಟ ಮಾಡಿದೆ ಅಂತಂದ್ರೆ ನನಗೆ ಕೆಲಸ ಮಾಡೋಕ್ಕೆ ಆಗಲ್ಲ. ಹಾಗಾಗಿ ಎಲ್ಲ ಕೆಲಸನೂ ಮುಗಿಸ್ಕೊಂಡು ಒಂಚೂರು ಲೇಟಾಗೇ ನಾನು ನಾಷ್ಟನ ಮಾಡ್ತೀನಿ. ಕೆಲಸ ಒಂದು ಸ್ವಲ್ಪ ಕಮ್ಮಿ ಇತ್ತು ಅಂದ್ರೆ ಒಂದೊಂದು ಸತಿ ಬೇಗ ಮಾಡ್ಕೊಂಡಿರ್ತೀನಿ. ಇತ್ತೀಚೆಗೆ ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ಮು ಸ್ವಲ್ಪ ಜಾಸ್ತಿನೇ ಆಗ್ತೈತಿ. ಹಂಗಾಗಿ ಅನ್ಕೊತೀನಿ ಒಂದೊಂದು ಸತಿ ಬೇಗ ನಾಷ್ಟ ಮಾಡೋಣ ಅಂತೇಳಿ. ಈ ಕೆಲಸದ ಒತ್ತಡದಲ್ಲಿ ಮಾಡೋಕ್ಕಾಗಲ್ಲ. ಮತ್ತು ನಾಷ್ಟ ಮಾಡಿಂದ ನನಗೆ ಕೆಲಸ ಮಾಡೋಕ್ಕೆ ಆಗಂಗಿಲ್ಲ, ಅದೊಂದು ಪ್ರಾಬ್ಲಮ್ ನನಗೆ. ಹಾಗಾಗಿ ಒಂದು ದಿವಸ ಹಂಗು ಹಿಂಗು ಆಗಿ ನಾಷ್ಟ ಟೈಮಿಂಗು ಏರುಪೇರು ಆಗಿ ಗ್ಯಾಸ್ಟ್ರಿಕ್ ಜಾಸ್ತಿನೇ ಆಗ್ತೈತಿ ಮತ್ತು ಇವಾಗ ನೋಡಿರಿ. ಆದ್ರೂ ನಾನು ಅದು ರೂಢಿ ಆಗ್ಬಿಟ್ಟೈತೆ ನಮಗೆ. ಸ್ನಾನ ಪೂಜೆ ಮಾಡೋವರೆಗೂ ನಾಷ್ಟ ಮಾಡೋಕೆ ಸಮಾಧಾನ ಅನ್ಸೋದೇ ಇಲ್ಲ. ಇವಾಗ ಎಲ್ಲನೂ ಒಂದು ಕಡೆಯಿಂದ ಸ್ವಲ್ಪ ಅಡುಗೆ ಮನೆ ಕ್ಲೀನ್ ಮಾಡಿದ್ದೀನಿ. ಇಡ್ಲಿಗೂ ಬೇಯ್ಸೋಕೆ ಇಟ್ಕೊಂಡಿದ್ದೀನಿ, ಅದು ಬೇಯ್ತಾ ಇರಲಿ. ಅದು ಬೇಯೋಷ್ಟೊತ್ತಿಗೆ ನಾನು ಇಡ್ಲಿ ತಿನ್ಕೊಂಡು ಆಮೇಲೆ ಮತ್ತೆ ಎಲ್ಲ ಮನೆ ನೀಟಾಗಿ ಕ್ಲೀನ್ ಮಾಡ್ಕೊತೀನಿ ನಾನು. ಏನು ವಾಕಿಂಗ್ ಮಾಡಾಕತ್ತೀರಿ?
ಹ್ಞೂ, ವಾಕ್ ಇಬ್ಬರಿಗೆ ಇಲ್ಲಿಯೋ ಆ ಕಡೆ ಯಾಕೆ?
ಹಬ್ಬ ಗಿಡ ಹಬ್ಬ ಹಬ್ಬ ಗಿಡ ಹಬ್ಬ ಗಿಡ ಹಬ್ಬ ಹಬ್ಬ.
ಹಾಂ, ಇಲ್ಲಿದೆ ನಾನು.
ಒಬ್ರು ಬಿಸಿಲು ಕಾಯ್ಸಾಕತ್ತಾರೆ ಇಲ್ಲಿ, ಇನ್ನೊಬ್ರು ವಾಕ್ ಮಾಡಾಕತ್ತಾರೆ.
ಬಾ
ಬಿತ್ತು ನೋಡಿ,
ಮನೆಗೆ ಬಾ.
ಗಿಡ ಹಬ್ಬಕ್ಕೆ ಹೋಗುತ್ತೆ ನೋಡಿ.
ಬರ್ತೀಯ ಇಲ್ಲ?
ನೀ ಬಾ ಬಾ ಇಲ್ಲಿ ಬಾ ಇಲ್ಲಿ ಬಾ ಇಲ್ಲಿ ಬಾ ಇಲ್ಲಿ.
ಬಾ ಹೋಗೋಣ ಬಾ.
ತಿಂಡ್ಯಾ?
ಸಾಕು ಬಾ, ಮನೆಗೆ ಬಾ.
ಯಾಕಡೆ ಹೋಗ್ಲಿ ಅಂತದ, ಆ ಕಡೆ ಹೋಗ್ಲಿ ಈ ಕಡೆ ಹೋಗ್ಲಿ ನಾನು.
ಅಯ್ಯೋ, ಹೋಯ್ತು ಹೋಯ್ತು ಹೋಯ್ತು.
ಹಾಂ, ಅಯ್ಯಯ್ಯೋ ಹೋಯ್ತೇನ್ರಿ? ಎಲ್ಲೋ ಹೋಯ್ತದ?
ಪರವಾಗಿಲ್ಲ,
ಎಲ್ಲೋ ಹೋಯ್ತು?
ಸೂಪರ್.
ಎಲ್ಲಿ ಹೋಯ್ತಂತೀನಿ?
ಪಿಂಟು ಒಬ್ಬ ಹೈಯೆಸ್ಟ್.
ಅಲ್ಲ, ಹೆಂಗ ಆಡ್ತಾರೆ ಇದು? ಆರಕ್ಕೆ ಬರ್ತಿರ್ಲಿಲ್ಲ.
ಬಾ ಪಿಂಡೆ ಪಿಂಟು
ಬಾ
ಹಾ, ಭಾರಿ ಚುರುಕೈತಾಡ್ರಿ ಇದು.
ಬಾ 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 ಬಾ.
ಹ್ಞೂ, ಹಾರ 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 ಹಾರ.
ಆರ್ದಿರ್ತಾನ ಮತ್ತೀಗ
ಹಾಂ, ಆರಿರ್ ಮುಗೀತಿ ಸತಿ, ಆರಿದ್ರೆ ಹೋಯ್ತದ ನಿನ್ನೇನು ಅಷ್ಟೇ.
ನಡಿ ಮನೆ ನಡಿ.
ಇದು ಇದಕ್ಕೆ ಒಳಗೆ ಇಡ್ಬೇಕಿನ್ನ ಏನಕ್ಕ?
ಚುರುಕೈತ್ ನೋಡಿದ ಮನ್ಗಂಡು.
ಭಾರಿ ಬಾ.
ಅದೇ ಬಾ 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 ಬಾ.
ಭಾಳ
ಹತ್ತಕ್ಕೆ ಬರಲ್ಲ ಮತ್ತೆ ಮಂಗಾಗ ಇದಕ್ಕಿನ ಹಾರಕ್ಕೆ ಕಲೀತಿ ಇಷ್ಟು ಬೇಗ.
ಕಾಲು ಕೊಡಲ್ಲ ಮಗ. ನೋಡ್ದೆ ಇವತ್ತು ಎಷ್ಟು ಒಂದು ಚೂರು ಹಾರಿರ್ಲಿಲ್ಲ
ಹ್ಞೂ,
ಒಂದ್ ದಿವಸ ಹೊರಸ ಅಲ್ಲೇ ನಾವು ಆಯ್ತಪ್ಪ ಅಂದೆ, ನಾ ಬಿಡ್ತು ನಡ್ತ ಹಂಗೆ ಅಂದೆ ನಾ.
ಅಲ್ಲಿಲ್ಲಿಂದ.
ಅಲ್ಲ, ಒಟ್ಟು ಒಂದ್ಸತಿನೂ ಹಾರೇ ಇಲ್ಲ. ಅದು ಮನ್ಯಾಗ ಇಟ್ಟು ಇಟ್ಟು ಹಾರ್ತಿತ್ತು. ಮೂಕ ಮೂಕ ಮೂಗು ಹೊಡ್ಕೋತ ನೋಡ್ರಿ ಇದು ಮುದು ಮುಂದೆ ಅದು ಕೆಬರ್ತನ್ ಗಾಡಿ.
ಹ್ಞೂ, ಗಾಡಿ ಗಾಡಿ ಹತ್ತೈತಲ್ಲ, ಟಚ್ ಆಯ್ತಲ್ಲ ಹೋಗಿ.
ಹ್ಮ್, ಆಯ್ತು ನಡೀದು ಅದಕ್ಕೆ.
ಬಾ.
ಅಲ್ಲ, ಇದು ಅದು ಮನ್ಯಾಗಿನ ಆಟೋ ಇಟ್ಟು ಆರು ಆರ್ತೈತಿ ಇದು. ಏನು ಎಲ್ಲರೂ ಹೆಂಗೆ ಹಾರಿತ್ ನೋಡ್ರಿ ಒಂದೇ ಸತಿಗೆ.
ದಿನ ಮುಂಜಾನೆ ಪ್ರಾಕ್ಟೀಸ್ ಮಾಡೋದು ಗೊತ್ತೈತೆ, ಪಡ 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 ನಂಗೆ
ಲೇ ಮಂಗ, ಓತನ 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 ನಿನ್ನ ಹಾರಿ.
ಗೊತ್ತಾಯ್ತು ಅದಕ್ಕೆ ಇವತ್ತು ನಾ ಹಾರ್ತನಪ್ಪ, ನನ್ನ ಕೆಪಾಸಿಟಿ ಐತಿ ನಾ ಹಾರಂತ ಅದು.
ಹಾಂ, ಆಯ್ತಾ ನೇನ? ಬಾ ಬ್ಯಾಗ್ ಬಾ.
ಲಗ್ನ ಪತ್ರಿಕೆ ಮೇಲೆ,
ಹಾಂ,
ಲಗ್ನ ಪತ್ರಿಕೆ ಮೇಲೆ.
ಮಾಡಿದ್ನ ಕಕ್ಕ? ಇದೇ ಕೆಲಸ ನನ್ನ ಮಗಂದು.
ಏ ಮಮ್ಮಿ ಮಮ್ಮಿ
ಎಲ್ಲಿ ಬಂದು ಕೂತೈತೆ ನೋಡ್ರಿ, ಅಲ್ಲಿ ಕಾಲ್ರ ಕೆಳಗೆ ಕಾಣಿಸಲ್ಲ ನಿಮಗೆ.
ಇಷ್ಟು ಇವತ್ತು ಎಲ್ಲೆಲ್ಲ ಹೋಗಿ ತಿರ್ಗಾಡ್ ಬಂತು ಮಮ್ಮಿ?
ಹ್ಞೂ, ಅಲ್ಲಿ ಹೋಗೈತೆ ನೋಡ್ರಿ.
ಮಮ್ಮಿ ಇವತ್ತು ಎಲ್ಲೆಲ್ಲ ಹೋಗಿ ತಿರ್ಗಾಡ್ ಬಂತು?
ಹಾಂ, ಫುಲ್ ಆರ್ಬಿಟ್ಟಿತ್ತು ಇವತ್ತು. ನಾನು ಹೋಯ್ತು ಅಂದ್ಕೊಂಡೆ, ಹೋದಂಥದ್ದು ವಾಪಸ್ ಬಂತು. ನಡಿ ಹೋಗೋಣ.
ಇಷ್ಟು ಚಿಕ್ಕ ವಯಸ್ಸಿಗೆ ಹಾರೋದ್ ಕಲ್ತೈತಿ.
ಹ್ಞೂ
ಚಿಕ್ಕ ವಯಸ್ಸು ಮಗ.
ಮುಕ್ಕಡಪ್ಪ, ಅಷ್ಟು ದೊಡ್ಡದಿತ್ತು ಪಿಂಟು ಅದಕ್ಕೆ.
ಹ್ಞೂ ಹ್ಞೂ ಅಲ್ಲಿ ಹೋಗಿ ನಿಮ್ಮ ಆಂಟಿ ಹತ್ರ ತೆಕ್ಕೊಂಡಿಲ್ಲ. ಹ್ಞೂ
ಮಾಡ್ಕೊಂಡು ಬರೋದಲ್ಲ.
ಹ್ಞೂ ಹ್ಞೂ ಅಲ್ಲಿ ತಗೊಂಡಿದ್ನಲ್ಲ. ಹ್ಞೂ ಫ್ರೆಂಡ್ಸ್, ಇವಾಗ ನಾವು ದೇವಸ್ಥಾನಕ್ಕೆ ಬಂದ್ವಿ ನೋಡ್ರಿ. ಎಲ್ಲರೂ ಮನೇಲಿ ಇದ್ವಿ ಎಲ್ಲ ಅಂತೇಳಿ ಹೋಗೋಣ ಅಂತೇಳಿ ಬಂದಿದ್ದೀವಿ. ನಾನು, ನಯನ, ನಮ್ಮ ಮನೆಯವರು ಮತ್ತು ಕಿರಣು, ನಮ್ಮ ಪಕ್ಕದ ಮನೆಯವರು ಎಲ್ಲರೂ ಸೇರಿಕೊಂಡು ದೇವಸ್ಥಾನಕ್ಕೆ ಬಂದಿದ್ದೀವಿ ನೋಡ್ರಿ. ಇದು ಯಾವ ದೇವಸ್ಥಾನ ಅಂದರೆ ಚೆನ್ನಕೇಶ್ವರ ದೇವಸ್ಥಾನ. ಇದು ನಮ್ಮೂರಲ್ಲೇ ಇರೋದು. ನಾನು ಆಲ್ರೆಡಿ ಈ ಇದು ಈ ದೇವಸ್ಥಾನ ವಿಡಿಯೋನ ಸ್ಟಾರ್ಟಿಂಗಲ್ಲೇ ನಾನು ಯೂಟ್ಯೂಬ್ ಸ್ಟಾರ್ಟ್ ಮಾಡಿದ್ದು ನೋಡ್ರಿ. ಸ್ಟಾರ್ಟಿಂಗಲ್ಲೇ ಒಂದು ವಿಡಿಯೋ ಮಾಡಿ ಹಾಕಿದ್ದೀನಿ.
ದೇವಸ್ಥಾನ ಅಂತೂ ತುಂಬ ಚೆನ್ನಾಗಿತ್ತು ನೋಡ್ರಿ. ತುಂಬ ಹಳೆ ದೇವಸ್ಥಾನ. ಈ ಬೇಲೂರು ಹಳೆಬೀಡು ಎಲ್ಲ ಬರುತ್ತಲ್ಲ, ಸೇಮ್ ಅದೇ ಥರನೇ ಐತೆ ನೋಡ್ರಿ. ಇದನ್ನು ಬೆಳಕಲ್ಲಿ ನೋಡೋಕ್ಕೂ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಇವತ್ತು ನಾವು ಸಂಜೆ ಬಂದಿರೋದು ದೇವಸ್ಥಾನಕ್ಕೆ. ಮತ್ತು ಇದು ಎನಿ ಟೈಮು ಡೋರ್ ತೆಗೆದಿರಂಗಿಲ್ಲ ನೋಡ್ರಿ. ಕೆಲವೊಂದಿಷ್ಟು ಟೈಮ್ಗಳಲ್ಲಿ ಮಾತ್ರ ಡೋರ್ನ ತೆಗೆದಿರ್ತಾರೆ ಇದ್ರದ್ದು. ಹಾಗಾಗಿ ಇವತ್ತು ಓಪನ್ ಇತ್ತಲ್ಲ ಅಂತೇಳಿ ಎಲ್ಲರ ಜೊತೆಗೆ ಬಂದಿದ್ದೀವಿ. ಅಲ್ಲಿ ಮುಂದ್ಗಡೆ ಪ್ರಸಾದ ಕೊಡ್ತಿದ್ದಾರೆ. ಈಗ ಹಣ್ಣು ಕಾಯಿ ಮಾಡಿಸ್ಕೊಂಡ್ವಿ ಒಳಗಡೆಯಿಂದ. ಒಂದು ಸ್ವಲ್ಪ ಹೊತ್ತು ಕೂತ್ಕೊಂಡು ಆಮೇಲೆ ಪ್ರಸಾದ ಇಸ್ಕೊಂಡು ಮನೆಗೆ ಹೋದ್ರಾಯ್ತು ಅಂತೇಳಿ ಮತ್ತೀಗ ಹಿಂದ್ಗಡೆ ಬಂದ್ವಿ ನೋಡ್ರಿ. ಒಂದು ರೌಂಡ್ ಹಾಕಿದ್ರಾಯ್ತು ಅಂತೇಳಿ. ಅಲ್ಲಿ ಉತ್ಸವಕ್ಕೆ ದೇವ್ರನ್ನೆಲ್ಲ ರೆಡಿ ಮಾಡ್ತಾಯಿದ್ರು. ನೀವು ಮುಂಚೆನೇ ವಿಡಿಯೋ ನೋಡಿದರೆ ಗೊತ್ತಿರುತ್ತೆ. ಉತ್ಸವ ಉತ್ಸವನೂ ಇರುತ್ತೆ ನೋಡ್ರಿ. ಅದಕ್ಕೆ ದೇವ್ರನ್ನೆಲ್ಲ ರೆಡಿ ಮಾಡ್ತಿದ್ದಾರೆ. ಲಾಸ್ಟಲ್ಲಿ ಪುಳಿಯೋಗರೆ ಕೊಡ್ತಾರೆ, ತಿನ್ಕೊಂಡು ಮನೆಗೆ ಹೋಗೋದು. ಈ ದೇವಸ್ಥಾನಕ್ಕೆ ಬಂದ್ರೆ ಫುಲ್ ಖುಷಿ ಅಂತ ಅನ್ಸುತ್ತೆ ನೋಡ್ರಿ.
ಇದೇನ್ ಕಾಣಿಸಲ್ಲ. ಫ್ಲಾಶ್ ಲೈಟ್ ಆನ್
ಇದು ಫ್ರಂಟ್ ಬರಲ್ಲ, ಬ್ಯಾಕ್ ಅಷ್ಟೇ. ಈ ಕಡೆ ಬಾರನೇನಾ?
ನಾನು ಇಲ್ಲಿ ಬರ.
ಅಲ್ಲಿ ಕತ್ಲು ಕಾಣಿಸೋದೇ ಇಲ್ಲ.
ಯಾರ ಮುಖನೂ ಕಾಣಿಸಲ್ಲ. ನನ್ ಮುಖ ಕಾಣಿಸ್ತಾನೆ ಇಲ್ಲ.
ಹ್ಞೂ, ನಂಗೆ ಕಾಣಿಸ್ತಾನೆ ಇಲ್ಲ.
ಇಲ್ಲೊಂಚೂರು ಬೆಳಕಿಂಗ್ ನೋಡ್ರೆ ಅಲ್ಲಿ ಆಟ.
ತಡ್ರಿ, ಹೆಂಗಿರ್ತೀನಿ ನೋಡೋಣ. ಈ ಕಡೆಗೆ ಬರ್ರಿ. ಹ್ಞೂ, ಹಾಂ, ಈಗ ಕಾಣಿಸುತ್ತೆ.
ಹ್ಮ್, ಈ ಕಡೆ ಕಾಣಿಸ್ತದೆ.
ಬೆಳಕಲ್ಲಿ ನೋಡೋಕೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಬಟ್ ಯಾಕೆ ಡೆಕೋರೇಷನ್ ಕಮ್ಮಿ ಮಾಡಿದಾರಲ್ವ ಈಗ?
ಹ್ಮ್, ವಿಡಿಯೋನ ಮಾಡ್ತೀರ
ಹ್ಞೂ, ವಿಡಿಯೋ ಫೋಟೋನ ತಗೋಬೋದು, ಅದರಲ್ಲಿ ವಿಡಿಯೋನ ತಗೋಬೋದು. ಇಲ್ಲೆಲ್ಲ ಫುಲ್ ಕತ್ಲೆ. ಹಿಂದೆ ಯಾಕೆ ಡೆಕೋರೇಷನ್ ಮಾಡಿ ಇಲ್ಲೇ ಇರುತ್ತಲ್ವ? ತೆಗ್ದಿದ್ದಾರೆ, ಟೈಮ್ ಆಯ್ತು ಅಂತ ತೆಗ್ದಾರೆ ಕಾಣಿಸುತ್ತೆ ಅವ್ರು.
ಕುತ್ಕೊಂಡು ಫೋಟೋ ತೆಗಿಸ್ತೀನಿ.
ಹ್ಞೂ ನೋಡ್ರಿ. ಹಾಂ,
ಇಲ್ಲಿ ಕುತ್ಕೊಂಡು ಫೋಟೋ ತೆಗಿಸ್ತೀನಿ.
ಇಲ್ಲ, ಇಲ್ಲಿ ಕೂತ್ಕೊಂಡಿರಿ ನೀವು, ನಾನು ಆ ಕಡೆಗೆ ಬರ್ತೀನಿ ಮುಂದೆ. ಈಗ ಬಂದರು ನೋಡಿ ಅವ್ರು.
ನನಗೆ.
ಈಗ ಬರೋದು? ಹಾಂ ನೈನಾ, ಸೀದಾ ಕೂತ್ಕೋ.
ಫ್ರೆಂಡ್ಸ್ ಇಲ್ಲಿ ನೋಡ್ರಿ, ಅಲ್ಲಿ ಪುಳಿಯೋಗರೆ ಪ್ರಸಾದ ಕೊಟ್ಟಾರ.
ಹ್ಮ್
ಇಡ್ತಾನೆ ಹೋಗಿ ನಾ ಮಾತಾಡಿಲ್ಲ, ಹಂಗಾಗಿ ಸುಮ್ಮನೆ ನೋಡ್ರಿ. ಈಗ ನಾ ಮಾತಾಡೋಣ ಚೀರಾಕ್ ಚಾಲೂ ಮಾಡ್ತೀವಿ. ಪ್ರಸಾದ ಪುಳಿಯೋಗರೆ ಕೊಟ್ಟಾರ. ಅಲ್ಲಿ ನೋಡ್ರಿ, ಆಕಿನ ಪಾಳಿಗೆ ತಟ್ಟೆ ಹಾಕೊಂಡು ತಿನ್ನಾಕತ್ತಾಳ. ನಾನು ಹೆಂಗೆ ಕೊಟ್ಟಿದ್ದೆ ಹಂಗೆ,
ಏನು?
ನಾನು ಏನೈತೆ ಅವ್ರು ಹೆಂಗೆ ಕೊಟ್ಟಿದ್ರು ನೋಡ್ರಿ ಹಂಗೆ ತಿನ್ನತ್ತೀನಿ. ಅಲ್ಲೇ ತಿಂದು ಬರ್ಬೋದಾಗಿತ್ತು, ಗದ್ದಲು ಭಾಳ ಆತಲ್ಲೇ, ಹಂಗಾಗಿ ತೊಗೊಂಡ್ ಮನೆಗೆ ಬಂದ್ವಿ. ಇಲ್ಲಿ ಬಂದು ತಿನ್ನತ್ತೀವಿ. ಸೂಪರ್ ಪುಳಿಯೋಗರೆ. ಇದು ಯಾವ್ದು ಹೇಳು? ಹ್ಞೂ
ವೈಕುಂಠ ಏಕಾದಶಿ.
ಹ್ಮ್ ಬಾ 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 ಬಾ
ಅಲ್ಲ, ವೈಕುಂಠ ಏಕಾದಶಿ ಇದನ್ನ ಯಾರು ಮಾಡಿರ್ತಾರಂತ.
ಅಪ್ಪ ಸ್ವಲ್ಪ ಕಾಲ್ ಹತ್ರ ನೋಡ್ರಿ.
ಮತ್ತು ಇದು ಬೂಂದಿನೂ ಕೊಟ್ಟು ಕಳ್ಸ್ಯಾರ ನೋಡ್ರಿ. ಅದು ಹಣ್ಣುಕಾಯಿ ಮಾಡಿಸ್ತೀವಲ್ಲ, ಅದ್ರ ಜೊತೆ ಪ್ರಸಾದ ಇಟ್ಟು ಕೊಟ್ಟಾರ.
ಪಿಂಟೆ ಹೊರಗೆ ಬಂದು.
ಕುಯ್ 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 ಕುಯ್.
ಪುಳಿಯೋಗರೆ ತಿಂತೇನು ಪಿಂಟು? ಹ್ಞೂ ಬಾ ಬಾ ಬಾ.
ಹಲೋ. ಹ್ಞೂ, ಎಲ್ಲಿದ್ರೆ? ಮನೆ? ಹ್ಞೂ, ಮತ್ತೆ ಇದ್ದೆ. ಹ್ಞೂ, ಇಲ್ಲ, ಆಯ್ತು ಬರ್ರಿ. ಹ್ಞೂ ಹ್ಞೂ ಹ್ಞೂ.
ಆ ವಿಡಿಯೋ ತೋರ್ಸಿಯಾ?
ಹ್ಞೂ
ಅಲ್ಲಿ ಆಳಕ್ಕೆ ವಿಡಿಯೋ ತೋರ್ಸಿಯಾ?
ಹ್ಞೂ ಅದು ಫಸ್ಟ್ ಅಂತೂ ಬಂತು, ಎರಡನೇ ಸತಿ ಅರ್ಧ ಬಂದಿಲ್ಲ. ನಾ ಸುಮ್ಮನೆ ಹಂಗೆ ಕಡೆ ತಗೋರ ತಿನ್ನ ತಿನ್ನ ಒಂದು ನೋಡಂಗೆ ಬರೀ ಮತ್ತೆ ಮತ್ತೆ ಕೇಳ್ತ ಮಗನ್.
ಪಿಂಟು ಇವತ್ತು ಹಾರ್ ಹೋಗಿದ್ಯಾ ಅಮ್ಮ ನಾನು ಬಿಟ್ಟು ಕೇಸಿ? ಹಾ ಲೇ ನಾ ಬ್ಯಾಡ ನಿಂಗ್.
ಬಾಯ್ಲಿ ಕೊಡ್ತೀನಿ ಬಾ ನಾನು. ಬಾ ಬೇಗ. ಬಾ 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 ಹೋಗೋಣ ಬಾ, ಅಲ್ಲಿ ಹೋಗೋಣ ಬಾ.
ನಿಮ್ಮ ಅಕ್ಕ ಬ್ಯಾಡ ನಿಂಗ.
ಬಾ.
ಹಾರ್ಕೊಂಡು ಹೋಗಿ ಅಲ್ಲಿ ತನಕ.
ಬಾ. ತೋ ತೋ ಅಲ್ಲಿ ತೋ. ಏನು? ಹಾಂ, ತೋ ಅಂತೋ.
ಹಾ ತಿನ್ನು ತಿನ್ನು.
ಹಂಗೆ ಜಾಣ ಆಗ್ಬೇಕು ಬಾ. ಹರ್ಕೊಂಡು ಹೋಗಿ ಮಗ ಒಂದು ರೌಂಡ್ ಸುತ್ತಾಡ್ಕೊಂಡು ಮತ್ತೆ ಮನೆಗೆ ಬಂದಾನೆ ಇವತ್ತು.
ನಾನೆಲ್ಲ ಹೋಯ್ತಂತ ಮಾಡಿದ್ದೆ, ಹೋಯ್ತು ಅನ್ಕೊಂಡೆ ಬೇಡ ಅಂತ ಅಂತೀನಿ.
ಹ್ಞೂ ಬಡ್ಡಿ ಮಗ ಗಾಡಿ ಆಯ್ತು ಆಯ್ತು ಅಂತ ಮತ್ತೆ ಆಯ್ತೇನೆ ಅಂತ ಮತ್ತೆ ಮ್ಯಾ ಕಡೆ ಹೋಯ್ತು. ಇಲ್ಲಿಗೆ ಆಯ್ತಿತ್ತು.
ಅಲ್ಲ, ಮೊದ್ಲಿಂದು ಇದಕ್ಕೆ ಹೋಲ್ಸ್ಕೊಂಡ್ರೆ ಭಾಳ ಡಿಫ್ರೆನ್ಸ್ ಐತೆ ನೋಡ್ರಿ. ಅದು ಮೊದ್ಲಿಂದು ಇದಕ್ಕಿಂತ ದೊಡ್ಡ ದೊಡ್ಡದು ಹಾಕ್ತಿದ್ದಿಲ್ಲ ಅದು.
ಹೌದು ಪಾಪ.
ಹ್ಞೂ
ಇದು
ಹ್ಞೂ ಒಟ್ಟು ನೀನೇ ಬೇಕು ಅದಕ್ಕೆ.
ಒಟ್ಟು ನಾನೇ ಬೇಕು.
ಹಾಂ, ತಗೋ, ಎತ್ಕೋ ಎತ್ಕೋ ಈಗ.
ಬಾ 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 ಬಾ
ಬರೀ ಭಾಳ ಅನ್ಸ್ತೈತಿ.
ಬಾ.
ಹ್ಞೂ, ಕುಂದ್ರ ಕೆಳಗೆ ಕುಂದ್ರ, ಮ್ಯಾಗ ಕುಂದಿರ್ತೀನಿ ಅಂತದ ಈಗ. ಕೆಳಗೆ ಕೂರಿ.
ಕಡೆ ಬಂದು ಕುಂದ್ರತಂತ.
ಹ್ಞೂ, ತೊಡೆ ಮ್ಯಾಗ ಕುಂದಿರ್ತೀನಿ.
ಬಾ.
ಹ್ಞೂ ಹ್ಞೂ ಇಲ್ಲ, ಕೆಳಗೆ ಕುಂದ್ರಬೇಕು ನೀ. ಕೂರು, ಕೆಳಗೆ ಕೊಡು.
ಹ್ಞೂ ಬಾ.
ಅದೇ ಪಾಪ ಬೇಡ, ಪಾಪ ಕುಂತನ.
ಹ್ಞೂ ಬಾ ಬಾ.
ಹ್ಞೂ, ಹೋಗು.
ಅವ್ವಾ ನೋಡಪ್ಪ ಎಷ್ಟು ತಿಂತಿದ.
ಕೈ ತೆಗೀನಿ, ಕೈ ತೆಗಿ. ಹ್ಞೂ, ಹೋಗು.
ಕೈ ಕೊಟ್ಟರೆ ಬರೋದು. ಬಾ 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 ಬಾ. ಎದ್ರ ಪುಕ್ಲಿ ಎದ್ರ ಪುಕ್ಲಿ ಎದ್ರ ಪುಕ್ಲಿ ಎದ್ರ ಪುಕ್ಲಿನೇ ಕರೀಲಿ, ಎದ್ರ ಪುಕ್ಲಿ.
ಹ್ಞೂ, ಅದೇ ತೊಡೆ ಮ್ಯಾಗ ಕುಂದ್ರು ಸರಿ ಸದ್ದ.
ಹೊಟ್ಟೆ ಹಸಿತಿ, ಒಟ್ಟು ಮೆತ್ತ ಮೆತ್ತಗೆ ಬೇಕು.
ಹ್ಞೂ
ಒಟ್ಟ ಗಟ್ಟಿ ಪದಾರ್ಥ ತಿನ್ನೋಲಾಗೈತಿ. ಏನು ಮಾಡೋಣ ಆಗೈತೆ ನನಗೆ. ಎಲ್ಲಿ ಈ ಮೆತ್ತ ಮೆತ್ತಗೆ ಅನ್ನ ಮಾಡಿ, ಅನ್ನ ಮೊಸರು ಮಿದ್ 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 ತಿನ್ನಿಸ್ಬೇಕು ನೋಡಿ. ಈಗ ಹೊಟ್ಟೆ ಹಸೈತಿ ಈಗ, ಅದನ್ನು ತಿನ್ನಕ್ಕೆ ರೆಡಿ ಇರಲಿಲ್ಲ.
ಹ್ಞೂ
ತಡಿ ತಡಿ ತಡಿ, ಅನ್ನ ತಿಂತೀನಿ ತಡಿ. ಅನ್ನ ಮಾಡಿ ಮೆತ್ತಗೆ ಅನ್ನ ಮಾಡಿ, ಅನ್ನ ಹಾಲು ಮೊಸರು ಉಣಿಸ್ತೀನಿ. ಸುಮ್ ಈಗಿಲ್ಲ ಹೋಗಿ, ಸದ್ದಿಲ್ಲ. ಡ್ರೆಸ್ ಚೇಂಜ್ ಮಾಡ್ತೀನಿ ಮೊದಲ, ಆಮೇಲೆ ಹೋಗಿ. ಬೇಡ, ಹೋಗ್ ಹೋಗ್ ಹೋಗು, ಅಲ್ಲಿ ಮನೆಗೆ ಹೋಗಿ ಬೇಡ, ಹೋಗು ಹೋಗು ಹೋಗು
ಓಹೋ ಹೋ, ಹೋಗಲ್ಲ ಹೋಗಲ್ಲ, ಏನು ಮಾಡ್ತಿ? ಹೋಗಲ್ಲ
ಹೋಗಂತೆ ಅಲ್ಲಿ ಹೋಗ.
ಹೋಗಲ್ಲ
ಬೇಡ ಸರಿ, ಬೇಡ ಬೇಡ, ಹೋಗ್ ಹೋಗ್, ಬೇಡ ಬೇಡ, ಒಂದ್ಸಲ ಹೋಗ್, ಹೋಗ್ ಹೋಗ್ ಹೋಗ್, ಆ ಕಡೆಗೆ ಹೋಗ್ ಹೋಗ್ ಹೋಗು ಹೋಗು ಹೋಗುತ್ತೆ.
ಹೋಗಲ್ಲ ಹೋಗಲ್ಲ ಅಂದ್ರೆ ಹೋಗಲ್ಲ ಹೋಗಲ್ಲ ಹೋಗಲ್ಲ. ಬಿಡೋ ಬಿಡೋ ಬಿಡೋ, ಹೋಗು.
ಬಿಟ್ಟರ ನಾ ಹಿಂಗೆ ಮತ್ತೆ ಇನ್ನೊಂದು ಎರಡು ರೌಂಡ್ ಬರ್ತಿತ್ತು.
ಇಲ್ಲ ಮುಗೀತ್ರಿ, ಬಿಟ್ರು ಹೋಗುತ್ತೆ ಇನ್ನೊಂದ್ಸತಿ ಬಿಟ್ರು ಇರಲ್ಲ ಮಂಗ.
ಇರೋ ದಿವಸ ಇರಲಿ, ಅದಕ್ಕೆ ಯಾಕೆ ಹಿಂಸೆ? ಅದಕ್ಕೆ ಎಷ್ಟು ದಿವಸ ಇರ್ಬೇಕಂತ ಅನಿಸುತ್ತೆ ಅಷ್ಟು ದಿವಸ ಇರಲಿ.
ಮಂಗಣ್ಣ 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 ಮಂಗಣ್ಣನೇ ಕರೀನಿ ಮಂಗಣ್ಣ. ಹೋಗೋ ಬೇಡ, ಸಾಕು, ಹೋಗು ಹೋಗ್, ನನ್ನ ಕೆಲಸ ಕೆಲಸ ಮಾಡ್ತೀನಿ ಹೋಗಿ, ಆಮೇಲೆ ಉಣಿಸ್ತೀನಿ. ಹೋಗು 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 ಹೋಗು.
ಬಾ ತಿನ್ಬಾ.
ಪ್ರಸಾದ್ ನಿನಗೆ.
ತಿನ್ನಲ್ಲ ಅಂತ ತಿನ್ನಲ್ಲ ಅಂತ ತಿನ್ನಲ್ಲ ಅವರು ತಿನ್ನಲ್ಲ.
ನಾ ಹೋಗಲ್ಲ, ನೀ ಏನ್ ಮಾಡ್ಕೋತಿ? ಏ, ಎಲ್ಲ ಕಡೆ ಹೊಲಸು ಮಾಡ್ಬೇಕಲ್ಲ.
ಹ್ಞೂ ತಿನ್ನಲ್ಲ, ನಾ ತಿನ್ಸಿನಾಗ ತಿನ್ನಲ್ಲ, ಉಗುಳ್ತೈತಿ.
ಹೋದ್ಲಾ ಹೋದ್ಲಾ ನಿಮ್ಮ ಮಮ್ಮಿ? ಹೋ ಮನೆಗೆ ಹೋಗಿನ್ ಮುನ್ಸ್ಕೊಂಡ ಮುನ್ಸ್ ಬಿಡು, ಹಿಡ್ದು ಹಿಡ್ದು.
ಏ ಏ ಏ ಏ.
ಫ್ರೆಂಡ್ಸ್ ನೋಡಿದ್ರಲ್ಲ ಹೆಂಗೆ ಮಾಡುತ್ತೆ ಅಂತೇಳಿ ನನ್ನನ್ನು ಜಾಸ್ತಿ ಹಚ್ಕೊಂಡ್ಬಿಟ್ಟೈತೆ ನೋಡ್ರಿ. ಯಾರ ಜೊತೆನೂ ಬರಲ್ಲ, ಯಾರ ಕೈಯಿಂದ ಜಾಸ್ತಿ ತಿನ್ನಲ್ಲ, ನಾನೇ ಬೇಕು ಅನ್ಸದ್ ನಾನೇ ಬೇಕು ಅನ್ನತ್ತೆ. ಈಗಲೂ ಅಷ್ಟೇ ಹಿಂಗೆ ಇದ್ರ ಜೊತೆಲೇ ಆಟ ಆಡ್ತಾ ನಮ್ಮ ಟೈಮೇ ಪಾಸ್ ಆಗ್ಬಿಡುತ್ತೆ. ಇದರೊಂದಿಗೆ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ ಸ್ನೇಹಿತರೆ. Thank you for watching, bye.